ಕಾರ್ಯಕ್ರಮ ಸಾಗಿ ಬಂದಾವು.
ಬಂದವ್ರಿಪ್ಪ ಬಂದಾವು.
ಸರ್ ಹೇಳಿದ್ರು, ರೇವಣಸಿದ್ಧ ಮಾಸ್ತರ್ ಹಂಜಿ ಮಾತಾಡಕತ್ತಿರತ್ ಹೇಳಿದ್ರು ಅವರು.
ಏನ್ ಹೇಳ್ತಾರೆ ಸರು? ಹ್ಞೂ ಹ್ಞೂ ಹ್ಞೂ.
ಸರ್ ನಿಮಗೊಂದು ಮಾತು ಹೇಳುದದ, ಹಂಜಿ ಮಾತಾಡ್ಲಕ್ಕಿದ್ರೇನು ಯಾವಾರ ಇಲ್ಲ.
ಏನ್ರಿಪ್ಪ ಮಾತಾ? ಏನು ಇಲ್ಲ ಇಲ್ಲಿ.
ಯಾಕಂದ್ರ ಕಮಿಟಿ ವಿಷಯ ಐದು ನಿಮಿಷ ಟೈಮ್ ಕೊಟ್ಟಿದ್ರು, ನೇರವಾಗಿ ಸಾವತ್ತು ತಿಳ್ಕೊಂಡು ಬಯಸಲಾರದೆ ಬಂದಿದ್ದ ಸಾವತ್ತು ಅಟ್ಟೆ ವಿಷಯ ಚುಟುಕುಗೊಳಿಸಿ ಅಟ್ಟೆ ಹೇಳಿ ನಾ ಪಾಳೆ ಕೊಟ್ಟಿನಿ.
ಹೌದಾ? ಅಟ್ಟೆ ಹೇಳಿ
ಆಗಮಿಸಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಕಲಾ ಬಂಧು ಬಳಗಕ್ಕ ಶುಭ ಸಂಜೆಯ ನಮಸ್ಕಾರಗಳನ್ನು ಬಸನಾಳ ಕಲಾ ತಂಡದ ಪರವಾಗಿ ಹೇಳಿ
ಹೌದಾ? ಹೌದ್. ಆಹಾ, ಮೂರನೇ ಸಂದಿಂದ ಹೇಳಿ
ಬೀರಣ್ಣ ಹೇಳ್ತಾರ ಒಂದು ಕಡೆ ಮಹಾತ್ಮರು,
ಏನ್ ಹೇಳ್ತಾರಪ್ಪ ಮಾತ್ಮಾರು ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ, ಎನ್ನೆ ಕಾಲವೇ ಕೊಂಬ ದೇಯವೇ ದೇಗುಲ, ಶಿರವೇ ವನ್ನಿನ ಕಳಸ ಮಾಡೆಂದ ನಮ್ಮ ಕೂಡಲ ಸಂಗಮ ದೇವ.
ಕಡು ಬಡವನಯ್ಯ. ಹೌದು.
ಇದರ ಮಾತಿನ ಅರ್ಥ ಏನದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಬಳಕ ದೊಡ್ಡವರು ದೊಡ್ಡ ರಾಜಕಾರಣಿಗಳು ಏನು ಮಾಡ್ತಾರ, ಗುಡಿ ಕಟ್ತಾರ, ಗೋಪುರ ಕಟ್ತಾರ.
ಏನ್ರಿಪ್ಪ ಮಾತಾ? ಹುಟ್ಟಿ ಬಂದ ಬಳಕ ಏನ್ ಮಾಡ್ತಾರೆ?
ಕರೆ ಅಂತ ಶಕ್ತಿ ನನ್ನಲ್ಲಿ ಇಲ್ಲ,
ಆಹಾ ಆಹಾ, ಭಕ್ತಿಯೊಳಗೆ ಬಹಳ ಬಡವಿದ್ದೀನಿ.
ನಾ ಕೇವಲ ಬಡವದಿನಿ.
ಹೌದಾ?
ಈ ಕಾಲನೇ ಕೊಂಬ ದೇಯನೇ ದೇಗುಲ, ಈ ಶಿರವೇ ಒನ್ನಿನ ಕಳಸ ಇಟ್ಟು ಪೂಜೆ ಸಲ್ಲಿಸ್ತೀನತ್ತ ಕೂಡಲ ಸಂಗಮಗ ಅಣ್ಣ ಬಸವಣ್ಣವ್ರು ಸಾರಿ ಸಾರಿ ಹೇಳ್ಕೊತ ಬಂದಾರ ಪುಣ್ಯಾತ್ಮರೇ.
ಶಿರವೇ. ಹೌದು ಹೌದಿಪ್ಪ.
ಎಲ್ಲಿ ತನ ಬಹಳ ಯಥಾಗತ ಏನಾಗ್ಯದ ಮಾತಪ್ಪ ಅಂತ ಕೇಳಿದ್ರ, ಆ ಆ ಕಡೆ ಮಾಸ್ತರ್ ಅವ್ರು ಏನೇ ಕೇಳಿದ್ರು ನಾವೇನೇ ಕೇಳಿದ್ರು ನಿಮ್ಮ ಪ್ರಶ್ನೆ ನೀವು ತಂದು ಕೊಡ್ರಿ, ನಿಮ್ಮ ಪ್ರಶ್ನೆ ನೀವೇನೇ ಕೇಳ್ರಿ ನಿಮಗ್ ಕೊಡ್ರಿ, ಅವ್ರು ಏನೇ ಕೇಳ್ಯಾರ ಅವ್ರು ಕೊಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು. ಏನ್ರಿಪ್ಪ ಮಾತಾ? ಹೌದು. ಹೇಳ್ಯಾರಿಪ್ಪ, ಹೇಳ್ಯಾರು.
ಆ ಇವ್ರು ಸರ್ ಹನುಮಂತ ಸರ್ ಅವ್ರಿಗೆ ಒಂದು ಮಾತು ಹೇಳಿದ್ರು.
ಏನ್ರಿಪ್ಪ ಮಾತಾ?
ಹಾಲು ಮತದೊಳಗನೆ ವಿಷಯ ಹೇಳಿರಂದ್ರ ಬುಕ್ಕ ತಂದು ತೋರ್ಸತ್ತ ಅವ್ರು ಹೇಳಿದ ಕಾಲಕ್ಕ ಅವ್ರಂತೂ ಬುಕ್ಕನೇ ತೋರ್ಸಲ್ಲ, ನಮ್ಮಲ್ಲಿ ಸ್ವಚ್ಛ ಇಲ್ಲ ಅಂತ ಹೇಳಿದ್ರು ಅವ್ರು.
ಅವ್ರೇನತ್ತಾರು? ಅಬ್ಬಾ ಅಬ್ಬಾ, ಕುರ್ಪಿ ಬಿಟ್ಟು ಕೆಲ್ಸಕ್ಕೆ ಬಂದ್ರೆ ಯಾಕಪ್ಪ? ಕೆಲ್ಸಕ್ಕೆ ಹಚ್ಚಲ್ಲ ಇಲ್ಲಿ.
ಅಗಳೇ ಸಂದನ್ಯಾಗ ಗರಡಿನ ಮನ್ಯಾಗ ಓದಿನತ್ತ ಅವ್ರು ಅಂದಿಲ್ಲ, ಕರೆ ನಮ್ಮ ಮೊಬೈಲ್ ಐತೆ ಅಂದ್ರೆ ಕರೆ ಈ ಸಾರಿ ತೋರ್ಸ್ಬೇಕಾಗಿತ್ತು, ಯಾಕೆ ತೋರಿಸ್ಲಿಲ್ಲ?
ಹಾ, ಕುರ್ಪಿ ಯಾಕೆ ಬಿಟ್ಟು ಬಂದಿರಿ ಮನ್ಯಾಗ?
ಗರಡಿನ ಮನ್ಯಾಗ ಓದಿದ್ದು ಮತ್ತೆ ಬರೀ ಅಟ್ಟೆ ಹೇಳ್ಬೇಕು, ಬುಕ್ಕದ ಹೆಸರು ಯಾಕೆ ಹೇಳಿದ್ರಿ?
ಯಾಕೆ ಹೇಳಿದ್ರಿಪ್ಪ?
ಆ ಬೀರ್ದವ್ರ ಮಗ ಬಲ್ಲಾಳ ಅದನ್ರಿ ತಿಟ್ಟೆ ಹೇಳ್ಬೇಕಾಗಿತ್ತು.
ಹ್ಮ್
ಅದು ಹನುಮಂತ ಸರ್ ಹನುಮಂತ ಸರ್ ಅವ್ರು ಬಿಟ್ಟು ಕೊಟ್ಟ ವಿಷಯ.
ಹಾ ಹೌದ್.
ಆ ಬುಕ್ಕ ತರಿಸ್ತಾರತ್ತ ಆತ್ಮವಿಶ್ವಾಸ ನನಗಿತ್ತ ಕರೆ, ಯಾಕೋ ಹನುಮಂತ ಸರ್ ಅವ್ರ ಬುಕ್ಕ ತರಿಸಿಲ್ಲ, ಆ ಮಾತು ಇಲ್ಲಿ ಮಾತಾಡ್ಲಿಲ್ಲ.
ಹಾ ಹೌದು.
ಅವ್ರ ಕಮಿಟಿ ಅವ್ರಿಗೆ ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ.
ಅವ್ರು ಅವ್ರಿಗೆ ಬಿಟ್ಟಿದ್ದು.
ಯಾಕಂದ್ರ ಹಾಲು ಮತ್ತ ಅಗಳೇ ಸಂದಿನಾಗಿ ಹೇಳಿದ್ರು ಅವರು, ನೀವು ಈ ಮಾತು ಮಾತಾಡಿರಿ ಸರ್, ಇದು ಹಾಲು ಮತ್ತ ತರ್ಲೇಬೇಕಂತ ಹೇಳಿದ್ರ ಕರೆ ಅವ್ರ ಪಾಳ್ಯದಾಗ ಹನುಮಂತ ಸರ್ ನೀವು ಮಾತಾಡ್ಬೇಕಾಗಿತ್ತು, ಮಾತಾಡ್ಲಿಲ್ಲ.
ಏನ್ರಿಪ್ಪ?
ಅದು ನಮ್ಮ ಸ್ವಲ್ಪ ಮನಸ್ತಾಪ ಆಗಿದೆ.
ಹೌದ್.
ಇಟ್ಟೆ ಮಾತ ಅವ್ರು ಮಾತಾಡುವಂತ ಮಾತಿನೊಳಗೆ ಅಲ್ಲಿ ಮಾತಾಡಿದ್ರೆ ಹೌದು ಸರ, ಇದಕ್ಕೆ ನಂದು ಒಪ್ಪಿಗೆ ಐತಿ, ಇದು ತೋರಿಸಿಲ್ಲ ನಾ ಈ ಸನ್ಯಾಗೆ ತೋರಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳುವಂತ ಮಾತಿತ್ತು.
ಅವ್ರು ಕೇಳಿ ತರ್ಬೇಕಲ್ಲ.
ಅವರು ಅಂದ ಮಾತೊಳಗೆ ತರಬೇಕಾಗಿತ್ತು ಕರೆ, ಅವರು ಯಾಕೋ ತಂದಿಲ್ಲ, ಸರು ಯಾಕೋ ಕೇಳಿಲ್ಲ, ನಮಗ್ ಗೊತ್ತು ಇಲ್ಲಿದು.
ಇಲ್ಲ ನೋಡ್ರಿ, ಬುಕ್ಕ ತಂದಿಲ್ಲತ್ತವ್ರು.
ಏ ಬುಕ್ಕ ತರ್ಲಿಲ್ಲ ಕರೆ, ಆ ಸರ್ ಅವಳು ಮಾತಾಡಿದ್ರು ಮೂರ್ದು ಮಾತಾಡಿಕ್ಯಾರ, ಅವರು ಬುಕ್ಕ ನೆನಪಾರಿಸಿ ಬಿಟ್ಟಿದಾರ.
ಓ ಹಾ ಹೌದು.
ಇರ್ಲಿ, ಅದು ಬುಕ್ಕದ ವ್ಯವಹಾರ ಇಲ್ಲಿಗೆ ಚುಟುಕುಗೊಳಿಸಿ.
ಹಾ ಏನ್ರಿಪ್ಪ ಏನ್ ಹೇಳ್ತಾರಿಪ್ಪ ಮಾತಾ?
ಬೀರುವಣ್ಣ ಇನ್ನೊಂದು ಮಾತು ಹೇಳಿದ್ರು ಅವರು, ಯಾರು ಮುಂದರ ಮಾತಾಡಿದಾಗ ನಮ್ಮ ಇದ್ರಿಗೆ ಸೊಟ್ಟ ಕೆಪಾಸಿಟಿ ತಿಂಡಿ ಮಾತು ನಮ್ಮ ಜೊತೆ ಮಾತಾಡ್ಬೇಡ ಅಂದ್ರ ಅವ್ರು.
ಬಾ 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 ತಳ ಕೂತಿವ ಸುಮ್ಳು ಮುರುಕಿ ಬೀರಪ್ಪ ಹೇಳ್ತಾನಿವ.
ಸರ್ ಹೇಳಿದ್ರ ಅವ್ರ ಕಡೆ, ಸರ್ ನಿಮಗೊಂದು ಮಾತು ಹೇಳುದ ಶ್ರೀಶೈಲ ಮಸ್ತರ್ಗ.
ಅಲ್ಲ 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 ಅಲ್ಲ, ಏನ್ ಹೇಳ್ಬೇಕಂತ ಮಾಡ್ರಿಪ್ಪ?
ಏ ದಂದರಿಗೆ ಶ್ರೀಶೈಲ ಮಸ್ತರ್ ಕೆಪಾಸಿಟಿ ತಿಂಡಿ ನಾ ಕೇಳಿನೇನ? ಕೇಳಾರ ನೀ ಯಾಕೆ ನನಗಂದಿ?
ಯಾಕಂದ್ರಿಪ್ಪ?
ಏ ಶ್ರೀಶೈಲ ಮಸ್ತನೇ ತಿಂಡಿದ್ರೆ ಹೇಳತ್ತ ನಾ ಏನಾರ ಹೇಳಿನೇನ?
ಏ ನಿಮಗೆ ಕಾರ್ಗಂದದ ಕೆಂಪಗಂದದ ಏನೋ ಒಂದಿಲ್ಲ,
ಅಲ್ಲಾರ ಯಾಕ ನಿಮ್ಮ ಮೈ ಮೇಲೆ ಹಾಕೊಂಡ್ರಿ?
ಯಾಕೆ ಹಾಕೋತೀರಿಪ್ಪ? ಅವ್ ತಳ ಕೂತವ ಬೆಂಕಿ ಸಿಡ್ಲಾಕತ್ತಾನವ ಕರಿಮಾರಿ ಬೀರಪ್ಪ.
ನೀವ್ ಏನಾರ ನಾ ಅಂತಿದ್ ನಿಮ್ಮಲ್ಲಿ ರೆಕಾರ್ಡಿಂಗ್ ಇತ್ತಪ್ಪ ಅಂತ ಕೇಳಿದ್ರ ತಂದ ಮುಂದಿನ ಸಂಧಿ ತೋರ್ಸ್ರಿ.
ಹಾ
ವಿಷಯ ಸುಮ್ ಯಾರ ಯಾರ ಮಾತಾರ ಕೇಳಿ ಕಿವಿ ಫೋನ್ ಹಿಡಿದು ಚಂತನ ಮಾತಾಡ್ಕೊತ ಬಂದು ಸ್ಟೇಜಿಗೆ ಮಾತಾಡ ಕೆಲಸ ಆಗಂಗಿಲ್ಲ.
ಆಗಂಗಿಲ್ರಿಪ್ಪ.
ಸೋಪುತ್ತಿ ತಿಳಿದ್ರೆ ಹೇಳುದು ತಿಳಿಲಿಕ್ಕಿಲ್ಲ.
ಹಾ
ಅಟ್ಟೆ ವಿಷಯ.
ಹೌದ.
ವಿಷಯ ಏನದಪ್ಪ ಅಂತ ಕೇಳಿದ್ರ ಆ ಪ್ರಶ್ನೆಕ ನಮಗ್ ಭಗವಂತ ಎಟ್ಟ ನಿಲುಕಿಸಿದ ಅಟ್ಟ ಹೇಳಿದಿವಿ.
ಏನ್ರಿಪ್ಪ ಮಾತಾ?
ನಮ್ಮ ಫೈನಲ್ ಉತ್ತರನು ಅದೇ ಐತಿ.
ಹೌದಾ?
ಆ ಬೀರ್ ದೇವ್ರ ಮಗ ಬಲ್ಲಾಳ ನಮ್ಮ ಪುರಾಣದೊಳಗ ತಂದು ತೋರಿಸ್ತೀವಿ.
ಹೌದ್.
ಮುಂದಿನ ಸಂಧಿಗೆ ಅವ್ರಿಗೆ ತಂದು ತೋರ್ಸಂದ್ರ ಅವ್ರ ಸಂದ ಬರನ ಅವ್ರು ತೋರಿಸ್ತಾರ, ನಮ್ಮ ಸಂಧಿ ಕ್ಯಾಲಿ ಆಡೋ, ನಮ್ಮ ತಂಗಿ ಕ್ಯಾಲಿ ಆಡುವಾಗ ಹೋಗಿ ನಾನು ತಂದು ತೋರಿಸ್ತೇನೆ. ಪುಣ್ಯಾತ್ಮರೇ, ಬಯಸಲಾರದೆ ಬಂದಿದ್ದ ಜಗತ್ತಿನಾಗಿ ಏನು ಕುರು ಉಳಿಸ್ಯಾದ.
ಓಕೆ. ಏನ್ರಿಪ್ಪ ಅದು?
ಆತ್ಮೀಯ ಬಂಧುಗಳೇ, ಏನಾಗಿತ್ತ ಮಾತಪ್ಪ ಅಂತ ಕೇಳಿದ್ರ, ವಿಜಯಪುರದ ಶೆಟ್ಟಿ ಮನೆತನದವರು ಗರಗದ ಮಡಿವಾಳಪ್ಪ ಮುತ್ತನ ಮಠಕ್ಕೆ ಹೋಗಿದ್ರು.
ಏನ್ರಿಪ್ಪ ಮಾತಾ?
ಆತ್ಮೀಯ ಬಂಧುಗಳೇ,
ಆಹಾ
ಗರಗದ ಮಡಿವಾಳಪ್ಪ ಮುತ್ತನ ಮಠಕ್ಕೆ ಬಂದ್ರ ಶೆಟ್ಟಿ ಮನೆತನದವರು ಬಂದು ಗರಗದ ಮಡಿವಾಳಪ್ಪ ಮುತ್ತನ ಪೌಳ್ಯ ಕುತ್ಕೊಂಡು ನಮಸ್ಕಾರ ಮಾಡಿ ಕೇಳ್ತಾರ, ಯಪ್ಪ ಭಗವಂತ, ಒಂದು ಪಟ್ಟು ಮುಗಿದು ಹೋಗ್ಯದ ಕರೆ, ನನಗರ ಮಕ್ಕಳಿಲ್ಲ, ಮಕ್ಕಳು ಕೊಡು ಅಂದ.
ಆಹಾ ಏನತ್ತ? ಆಹಾ ಹೌದು ಹೌದು.
ಇದು ವಿಜಯಪುರ ಶೆಟ್ಟಿ ಮನೆತನದವರು ಬಯಸಿ ಬಂದಿದ್ರು ಗರಗದ ಮಡಿವಾಳಪ್ಪ ಮುತ್ತನ ಮಠಕ್ಕ.
ಆಹಾ
ಬಯಸಿ ಬಂದಿರ ಕರೆ ಗರಗದ ಮಡಿವಾಳಪ್ಪ ಮುತ್ತೆ ಹೇಳ್ತಾನ, ನಿಮ್ಮ ಭೋಗದಾಗ ನಿಮ್ಮ ಹಣೆ ಬರದಾಗ ಮಕ್ಕಳಿಲ್ಲ ಅಂತ ಹೇಳ್ದ.
ಏನಂತ ಹೇಳ್ತಾನ? ಹೌದು ಹೌದು, ಮಕ್ಕಳು ಸಂತಾನ ಇಲ್ಲ ಅಂತ ಹೇಳ್ತಾನ.
ನೋಡ್ರಿ, ಬಯಸಿ ಬಂದಿದ್ದು ಗರಗದ ಮಡಿವಾಳಪ್ಪ ಮುತ್ಯ ಮಕ್ಕಳು ಕೊಡಲಿಲ್ಲ, ಮಕ್ಕಳಿಲ್ಲ ನಿಮ್ಮ ಭೋಗದಾಗ ಅಂದ ಕಾಲಕ್ಕೆ ಹೊರಗ ಮಠ ಬಿಟ್ಟು ಹೊರಗೆ ಬಂದ.
ಹೌದ್. ಅವಾಗ ಏನಾಕದಪ್ಪ?
ಐದು ವರ್ಷದ ಬಾಲಕ ಸಿದ್ದಪ್ಪ ಇದ್ದ.
ಆಹಾ.
ಹಾ
ಮಠದೊಳಗ ಗುರುವಿನ ಸೇವಾ ಮಾಡ್ತಿದ್ದ, ಹೂ ಹರಿತಿದ್ದ.
ಹೌದ್.
ಅವಾಗ ಈ ಸತಿಪತಿ ಕುಡ್ಕೊಂಡು ಅಲ್ಲಿ ಕೇಳಿದಾಗ ಸಿದ್ದಪ್ಪ ಅವ್ರಿಗೆ ಒಂದು ಮಾತು ಕೇಳ್ತಾನ.
ಏನಂತ ಕೇಳ್ತಾನಿಪ್ಪ?
ಏನಾಗ್ಯದ ಅಂದ ಕೂಡಲೇ ಹಿಂಗಿಂಗ ನಡೆದಂತ ಘಟನೆ ಹೇಳಿದ್ರು.
ಹಾ ಹಾ ಏನಂತ ಹೇಳ್ತಾನ?
ಸಿದ್ದಪ್ಪ ಹೇಳ್ತಾನ, ಕರೆ ಬಯಸಿ ಗರಗದ ಮಡಿವಾಳ ಮುತ್ಯನ ಮಠಕ್ಕೆ ಬಂದಿದ್ರು ಪುಣ್ಯಾತ್ಮರೇ.
ಆಹಾ
ಆ ಸಿದ್ದಪ್ಪ ಹೇಳ್ದ ನಿಮಗ ಏನಪ್ಪಾ ಅಂತ ಕೇಳಿದ್ರೆ ಗಂಡಸ ಮಗನೇ ಹುಟ್ಟುತ್ತದ, ಜೋಳು ತುಕ್ಕೊಂಡವ್ರತ ಸಿದ್ದಪ್ಪ ಕಾರ್ಯಕ್ಕೆ ಕೊಟ್ಟ.
ಹೌದು, ಇದು ಬಯಸ್ಲಾರೆ.
ಬಯಸಿ ಬಂದಿದ್ರ ಕರೆ ಬಯಸಲಾರದ ಸಿದ್ದಪ್ಪ ಮಕ್ಕಳು ಕೊಟ್ಟ, ಜಗತ್ತಿನ ಕೀರ್ತಿ ತುಳಿತು.
ಅಡ್ಯಾ!
ಇದು ಬಯಸಲಾರದೆ ಬಂದ ಸಿದ್ದಪ್ಪನ ಕೈಲಿ ಮಕ್ಕಳ ಸಂತಾನ ಪಡ್ಕೊಂಡು ಹೋದ್ರ ಪುಣ್ಯಾತ್ಮರ ಜಗತ್ತಿನೊಳಗೆ ಬಯಸಲಾರದೆ ಬಂದುದು ಶ್ರೇಷ್ಠದ.
ಹೌದು ಹೌದು ಹೌದಿಪ್ಪ.
ಒಂದು ಮಾತು ಹೇಳೋದದ,
ಏನ್ರಿಪ್ಪ ಮಾತದು?
ಮುದ್ದುಗೊಂಡ ಸುಗ್ಗಲ ದೇವಿ ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ ಸೊಲ್ಲಾಪುರದ ಸಿದ್ದರಾಮ.
ಆಹಾ ಸಿದ್ದರಾಮ.
ಎಷ್ಟೋ ವರ್ಷ ಅರವತ್ತೈದು ಅರವತ್ತೆರಡು ವಯಸ್ಸಾಗಿತ್ತು, ಮಕ್ಕಳು ಬೇಕ ಮಕ್ಕಳು ಬೇಕಂತ ಬಯಸ್ಲಾಕತ್ತಿದಳು ಕರೆ ಸುಗ್ಗಲ ದೇವಿ.
ಆಹಾ
ಕರೆ ಬಯಸದಕ್ಕೆ ಮಕ್ಕಳು ಆಗಲಿಲ್ಲ.
ಆಗ್ಲಿಲ್ಲಪ್ಪ.
ಬಯಸಲಾರದೆ ಸಾಕ್ಷಾತ್ ಮರುಳು ಸಿದ್ಧ ಬಂದು ಒಂದು ಮಕ್ಕಳ ಸಂತಾನ ಕೊಟ್ಟ ಪುಣ್ಯಾತ್ಮರೇ, ಬಯಸಲಾರದ ಜಗತ್ತಿನಾಗ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದ.
ಹೌದಾ?
ಇದು ಬಯಸಲಾರದೆ ಕೊಟ್ಟಿದ್ದು.
ಹೌದು ಹೌದು.
ಬಯಸಿದ್ರ ಕರೆ ಬಯಸಿದ್ರ ಮಕ್ಕಳಾಗ್ಲಿಲ್ಲ, ಬಯಸಲಾರ್ದ ಹೋಗಿ ಸಾಕ್ಷಾತ್ ಹೋಗಿ ಭಗವಂತ ಮಕ್ಕಳ ಸಂತಾನ ಕೊಟ್ಟು ಬಂದಾನ.
ಆಹಾ ಹೌದು ಹೌದು ಕೊಟ್ಟಾನಿಪ್ಪ.
ಬಯಸಲಾರದೆ ಸಾಕ್ಷಾತ್ ಸೊಲ್ಲಾಪುರ ಸಿದ್ದರಾಮನ ಬಲ್ಲಿ ಶ್ರೀಶೈಲದ ಮಲ್ಲಿಕಾರ್ಜುನ ಬಂದು ಮಾತು ಕೊಟ್ಟಾನ ಸರ.
ಹಾ
ಇದು ಬಯಸಲಾರ್ದ ಮಾತೇ ಬರಲತ್ತ ತಿಳ್ಕೊಂಡಂತ ಸಿದ್ದರಾಮಗ ಬಯಸಲಾರದೆ ಬಂದು ಸಾಕ್ಷಾತ್ ಏನ್ ಮಾಡಿದ, ಶ್ರೀಶೈಲದ ಮಲ್ಲಿಕಾರ್ಜುನ ಬಂದು ಮಾತು ಕೊಟ್ಟ.
ಹೌದು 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 ಹೌದು.
ವಿಷಯಗಳು ಸರ ಬಾಳದವ ಕರೆ, ಅಂಜಿ ಮಾತಾಡಿರೋ ಏನು ಕೆಲಸ ಇಲ್ಲ.
ಹಾ
ಇದ್ದಕ್ಕಿದ್ದಂತ ವಿಷಯಗಳು ನಮ್ಮ ಭಗವಂತ ಎಟ್ಟು ಕೊಟ್ಟಾನ ಮುತ್ತೆ ಅಮೋಘ ಸಿದ್ಧ ಅಷ್ಟೇ ವಿಷಯಗಳನ್ನು ನಾವು ಪ್ರಸ್ತಾವನೆ ಮಾಡೋದೈತಿ.
ಹೌದು.
ಇಲ್ಲಿ ಬಾಳೇನ ಮಾತನ್ನಾಡಲಾರ್ದ ವಿಷಯ ನೇರವಾಗಿ ನಮ್ಮ ಪ್ರಶ್ನೆ ಉತ್ತರ ತಂದು ತೋರ್ಸತ್ ಹೇಳಿದಾರ.
ಹಾ ಹೌದಾ?
ನಮ್ಮ ಪ್ರಶ್ನೆ ನಮ್ಮ ತಂಗಿ ಕ್ಯಾಲಿ ಹಾಡದ್ರೊಳಗೆ ಪ್ರಶ್ನೆ ಉತ್ತರ ತೋರ್ಸೋಣಂತಕ್ಕಂಥ ಮಾತನ್ನು ಹೇಳಿ, ನೀವು ಜೇರ ಪ್ರಶ್ನೆ ಇನ್ನೊಂದು ಮಾಡಂದ್ರೆ ಮತ್ತೆ ನಮ್ಮ ತಂಗಿ ಕ್ಯಾಲಿ ಹಾಡಾಗ ಇನ್ನೊಂದು ಪ್ರಶ್ನೆ ಅವರಿಗೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಚಾಲ್ ಹಾಡು ತಂಗಿ ಸರ್ ಜೋಡಿ ಚಾನ್ಸ್ ಕೊಡ್ರಿ.
ಹೇಳಿ ಹೇಳಿ. ಹೌದು. Okay okay. D J Shanta.